TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಎಸ್ ಡಿ ಎಸ್ ಸಂಘದ ಶ್ರೀ ಬಸಗೌಡ ಅ ಪಾಟೀಲ್ ಖಾಸಗಿ ಐಟಿಐ ಕಾಲೇಜ್ ಸಂಕೇಶ್ವರ್ ಇಲ್ಲಿ ಇವತ್ತು ಉದ್ಯೋಗ ಮೇಳ ಜರುಗಿತು. ಶ್ರೀ ಬಸಗೌಡ ಪಾಟೀಲ್ ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆ ಸಂಕೇಶ್ವರ್ ಹಾಗೂ ಕನೆಕ್ಟ್ ಸಂಸ್ಥೆ ಧಾರವಾಡ, ಸತ್ಯಮೇವ ಸೊಲ್ಯೂಷನ್ ಮತ್ತು ಅಲೈಡ್ ಸರ್ವಿಸಸ್ ಬೆಳಗಾವಿ, ಆಂಪಲ್ ಔಟ್ಸೋರ್ಸಸ್ ಮತ್ತು ಮ್ಯಾನೇಜ್ಮೆಂಟ್ ಸಿಸ್ಟಮ್ ಬೆಳಗಾವಿ, ಟೆಕ್ ಗೋವಾ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಉದ್ಯೋಗ ಮೇಳ ಜರುಗಿತು.
ಎಂ
ಬಸಗೌಡ ಅ ಪಾಟೀಲ್ ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಈ ಉದ್ಯೋಗ ಮೇಳ ಜರುಗಿತು.
ಗಡಿಂಗ್ರಜ್.
ಉಪಸ್ಥಿತಿ ಆರ್ ಬಿ ತೋಡ್ಕರ್ ಪ್ರಿನ್ಸಿಪಾಲರು, D I Rudragoudar T O, M Z Nadaf, S D Suryavanshi, R K Nadaf, K J Golbami, S M Badiger, G R Naik, S B Kurne, S B Pattar ಹಾಗೂ ಸಂಚಾಲಕರು ಮತ್ತು ಸಲಹಾ ಸಮಿತಿಯ ಕಮಿಟಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಆ, ಪೂಜಾರಿ ಸರ್, ಆಡಳಿತಾಧಿಕಾರಿಗಳು, ಎಸ್ ಡಿ ಎ ಸಂಘ ಸಂಕೇಶ್ವರ್, ಆ, ಹಾಗೂ ಆ- ನಮ್ಮ ಆಮಂತ್ರಣ ಶ್ರೀ ಎಂ ಬಿ ರೇವಣ್ಣವರು ಸರ್, ಸದಸ್ಯರು, ಸ್ಥಾನಿಕ ನಿಯಂತ್ರಣ ಸಂಸ್ಥೆ, ಎಸ್ ಡಿ ಸಂಘ ಸಂಕೇಶ್ವರ್. ಇವರು ಕೆಲವು ಕಾರಣಾಂತರಗಳಿಂದ ಫಂಕ್ಷನ್ಗೆ ಬಂದಿಲ್ಲ, ಬೇರೆ ಕೆಲಸ ಇರುವುದರಿಂದ. ಆದ್ದರಿಂದ ಇವತ್ತ ನಮ್ಮ ಉದ್ಯೋಗ.
ಆರಾಧ್ಯ ದೈವ ಗುರುನಂದೀಶ್ವರರು ಹಾಗೂ ಶಂಕರಲಿಂಗವರು ನೆನೆಸುತ್ತಾ, ನಮ್ಮ ಸಂಸ್ಥೆಯ ಎಲ್ಲ ಹಿರಿಯ, ಎಲ್ಲರಿಗೂ ಹಿರಿಯರಾದಂಥ ನಮ್ಮ ಬಸವರಾಜರನ್ನು ನೆನೆಸುತ್ತಾ, ಇವತ್ತಿನ ಸಮಾರಂಭ ಈ ಕಾರ್ಯಕ್ರಮಕ್ಕೆ, ಉದ್ಯೋಗ ಮೇಳಕ್ಕೆ ಆಗಮಿಸ್ತಕ್ಕಿರ್ತಕ್ಕಂಥ ಕನೆಕ್ಟ್ ಸಂಸ್ಥೆ ಧಾರವಾಡದಿಂದ ನಾಗರಾಜ್ ಸರ್ ಬಂದಿದ್ದಾರೆ. ಅವರನ್ನು ಸಹ ಹೃತ್ಪೂರ್ವಕವಾಗಿ ನಮ್ಮ ಸಂಸ್ಥೆಯ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ, ನಮ್ಮ ಕಾಲೇಜಿನ ವತಿಯಿಂದ, ನಿಮ್ಮೆಲ್ಲರ ವತಿಯಿಂದ ಸ್ವಾಗತಿಸ್ತೇನೆ. ಆಂಪಲ್ ಸಿಸ್ಟಮ್ಸ್ನಿಂದ ಶ್ರೀ ವಿಕ್ಟರ್ ಹಿರೇಕೊಪ್ಪ ಸರ್ ಬಂದಿದ್ದಾರೆ. ಅವರನ್ನು ಕೂಡ.
ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಸಂಸ್ಥೆ ಕೈಗಾರಿಕಾ ತರಬೇತಿ ಸಂಸ್ಥೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಅದೇ ಥರ ಆ್ಯಪಲ್ ಕಂಪನಿ ಮತ್ತು ಬೆಳಗಾವಿ ಇತರೆ ಕಂಪನಿಗಳಿಂದ ಬಂದಿರತಕ್ಕಂಥ ಗ್ಲೋಬಲ್ ಪದಾಧಿಕಾರಿಗಳನ್ನು ಸ್ವಾಗತಿಸುತ್ತಾ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮ್ಮ ಇಡೀ ಸಂಸ್ಥೆಯ ಪರವಾಗಿ, ಪರಿವಾರದ ಪರವಾಗಿ, ಎಸ್ ಡಿ ಎಸ್ ಸಂಸ್ಥೆಯ ಪರಿವಾರದ ಪರವಾಗಿ ಎಲ್ಲರನ್ನೂ ಸ್ವಾಗತಿಸ್ತೇನೆ. ನಮ್ಮ ಸಂಸ್ಥೆಯ ಶಿಕ್ಷಕ ಪ್ರತಿ ಶಿಕ್ಷಕರನ್ನ ಜೊತೆಗೆ ನಮ್ಮ ಎಸ್ ಡಿ ಎಸ್ ಎಕ್ಸಾಮ್ ಸೆಂಟರ್ನ ನಿಂದ ಬಂದಿರತಕ್ಕಂಥ ಶಿಕ್ಷಕರನ್ನು ಕೂಡ ನಾನು ಈ ಮೂಲಕ ಸಂಸ್ಥೆಯ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದರ ಜೊತೆಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಭಾಗಿಯಾದದ್ದಕ್ಕೆ, ಉದ್ಯೋಗ ಮೇಳಕ್ಕೆ ಆಗಮಿಸ್ತಕ್ಕಂಥ ನಿಮ್ಮೆಲ್ಲರನ್ನು ಕೂಡ ನಮ್ಮ ಸಂಸ್ಥೆಯ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ ಸ್ವಾಗತ ಕೋರುತ್ತೇನೆ. ಇವತ್ತಿನ ದಿನಮಾನಗಳಲ್ಲಿ, ಯಾಕಂದ್ರೆ ಇವತ್ತಿನ ದಿನಮಾನದಾಗ ಉದ್ಯೋಗ ಪಡೆಯೋದು ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟೈತಿ. ನಮಗೆ ಮನ್ಯಾಗ ಉದ್ಯೋಗ ಬೇಕಾಗಿದಾವ, ಆದ್ರೆ ಸಿಗಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಕೌಶಲ್ಯಗಳ ಅನುಸಾರವಾಗಿ ಉದ್ಯೋಗಗಳನ್ನ ಹುಡುಕಾಡಬೇಕಾಗೈತಿ. ಅದಕ್ಕೆ ನಮ್ಮ ಸಂಸ್ಥೆಯ ಎಲ್ಲ ಹಿರಿಯ ಅಧಿಕಾರಿಗಳು, ದೊಡ್ಡ ಸಾಹೇಬರನ್ನು ಹಿಡ್ಕೊಂಡು, ಅಂದ್ರೆ ಅಧ್ಯಕ್ಷರನ್ನು ಹಿಡ್ಕೊಂಡು, ನಿರ್ದೇಶಕರಾಗಲಿ, ನಮ್ಮ ಸಂಸ್ಥೆಗೆ ಅಲ್ಲಿ ನಿರ್ದೇಶಕರದ್ದು, ಇಲ್ಲಿಯ ಕೈಗಾರಿಕಾ ತರಬೇತಿ ಸಂಸ್ಥೆಗೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿನಯ್ ಪಾಟೀಲ್ ಸರ್ ಅವರು, ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವ್ರ ಕೆಲವೊಂದು ಅಡಚಣೆ, ಅರ್ಜೆಂಟ್ ತುರ್ತು ಕೆಲಸ ಬಂದಿರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ಕೋಟ ಕಾರ್ಯದರ್ಶಿಗಳಾದಂಥ ಕೊಡುಗೆ ಸರ್ ಅವರು ಬರೋಕ್ಕಾಗಲಿಲ್ಲ. ಅವ್ರನ್ನೂ ಕೂಡ ನಾನು ಸ್ವಾಗತ ಕೋರ್ತೇನೆ.
So majorly almost all companies ನಾನು ಕವರ್ ಮಾಡ್ತೀವಿ. ಬಟ್ ಇದೊಂದು ಅಪರ್ಚುನಿಟಿ ಕೊಟ್ಟಂಥ I T I ಕಾಲೇಜ್ಗೋಸ್ಕರ ಚೇರ್ಮನ್ ಸರ್ಗೆ ನಾನು ಭಾಳ thanks ಹೇಳ್ತೀನಿ. ಯಾಕಂದರೆ ಒಂದು ಅಪರ್ಚುನಿಟಿ ಕೊಟ್ಟರೆ ನಮ್ಮ ಹುಡುಗರು ತಗೊಳ್ಳೋದು ನಿಮಗೂ ಕೂಡ ಒಂದು ಒಳ್ಳೆ ಸಂಧಿ ಇದೆ ಇದು ಜಾಬ್ ಫೇರ್ನಲ್ಲಿ ಇದು ಮಾಡೋದು. ಬಟ್ ನಿಮ್ಮ ಪ್ರಾಬ್ಲಮ್ಮು ಜಾಬ್ದು, ನಮ್ಮ ಪ್ರಾಬ್ಲಮ್ಮು ಹುಡುಗರು. ಇದೆರಡೂ ಒಂದು ಕೂಡಿ ಬರಲಿಕ್ಕೆ ಒಂದು ಅವಕಾಶ ಮಾಡಿ I T I ಕಾಲೇಜವ್ರು ನಮ್ಗೆ ಕೊಟ್ಟಿದ್ದಾರೆ ಇವಾಗ. ಸೊ ನಮ್ಮ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ, ಹುಡುಗರು ಸಿಗ್ತಾರ, ಖರೆ ಕೆಲಸ ಮಾಡೋ ಹುಡುಗರು ಸಿಗೋದಿಲ್ಲ. ಈಗ ನೀವು ಅದನ್ನ ವಿಂಡೋ ಶಾಪಿಂಗ್ ಅಂತೀರಲ್ಲ, ವಿಂಡೋ ಶಾಪಿಂಗ್ ಅಂದ್ರೆ ಏನಪ್ಪ? ಜಸ್ಟ್ ಹೋಗಿ ತಿರ್ಗಾಡಿ ಬರೋದು, ನೋಡೋಣಪ್ಪ ಒಂದು I T I ಕಾಲೇಜಲ್ಲಿ ಕರ್ದಾರೆ, ಜಾಬ್ ಯಾರೋ ಬಂದಾರ ಅಂತ ನೋಡಿ ಬರೋಣ. ಸೀರಿಯಸ್ ಇದ್ರೆ ನಿಮ್ಮ ಜಾಬ್ ಸಿಗುತ್ತೆ. ಸೊ ನಮ್ಮ ಹತ್ರ ಏನಾಗಿದೆ, ನಂದು ಒಂದೇ ಕಂಪ್ನಿ ಇಲ್ಲ. ಓಕೆಪ್ಪ, ನಿಂಗೆ ಎ ಬಿ ಸಿ ಡಿ ಬರುತ್ತಾ, ಎ ಬಿ ಸಿ ಡಿನ ನಾನು ಕೆಲಸ ಕೊಡ್ತೀನಿ. ನಿಂಗೆ ಜಡ್ ತನ ಬರುತ್ತಾ, ಜಡ್ ತನ ಕೆಲಸ ಕೊಡ್ತೀನಿ. ಸೆಂಟೆನ್ಸ್ ಬರೀಲಿಕ್ಕೆ ಬರುತ್ತಾ, ಸೆಂಟೆನ್ಸ್ ಕೆಲಸ ಕೊಡ್ತೀನಿ. ಸೊ that means ಯಾರಿಗೆ ಎಂಥ ಕೆಲಸ ಬೇಕು ಎಲ್ಲ ಕೆಲಸ ನಮ್ಮ ಹತ್ರ ಅದಾವ, ಕರೆ ಮಾಡೋರು ಬೇಕು. ಹೌದಪ್ಪ, ನಾನು ಇವತ್ತು ಮಾಡ್ತೀನಿ, ಇವತ್ತು ಮಾಡೋದಷ್ಟೇ ಅಲ್ಲ, ನಾಳೆ ನೀವು ಅದರಿಂದ ಏನು ಆಗ್ತೀರ ಅನ್ನೋದು ಇಂಪಾರ್ಟೆಂಟ್ ಐತಿ.
ಕೆಲಸಗಾರ ಆಗ್ತಿರೋ, ಏನು ಮುಂದೆ ಹೋಗಿ ಮ್ಯಾನೇಜರ್ ಆಗ್ತಿರೋ, ಮುಂದೆ ಹೋಗಿ ಮಾಲಕರು ಆಗ್ತಿರೋ, ಅದು ನಿಮ್ಮ ಮೇಲೆ. ಬಟ್ ಫಸ್ಟ್ ಸ್ಟೆಪ್ ಅದು ಹೋಗ್ಲಿಕ್ಕೆ ಫಸ್ಟ್ ಸ್ಟೆಪ್ ಇಡಲೇಬೇಕು. ಇವತ್ತು ನಾನು ಬೆಂಗಳೂರು ಹೋಗ್ಬೇಕು.
ಇವತ್ತು ಈ ಸಂದರ್ಭದಲ್ಲಿ ಉದ್ಯೋಗ ಮೇಳದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಕಾಲೇಜಿನ ಪ್ರಾಂಶುಪಾಲರಿಗೂ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗಕ್ಕೂ ಎಲ್ಲರಿಗೂ ನನ್ನ ವಂದನೆಗಳನ್ನು ಹೇಳ್ತೇನೆ. ಕನೆಕ್ಟ್ ಸಂಸ್ಥೆ ಧಾರವಾಡ, ಇದು outsourcing partner of Toyota Kirloskar Motors company name ಹೇಳಬೇಕು ಮೊದಲು. ಇದು ಕಂಪ್ನಿ ಬಂದ್ಬಿಟ್ಟು ಬೆಂಗಳೂರು ಬಿಡದಿಯಲ್ಲಿರುತ್ತೆ. ಕಂಪ್ನಿ ಬಿಡದಿಯಲ್ಲಿರುತ್ತೆ. ನಾವು I T I ಮತ್ತು S S L C, P U C I ಹುಡುಗರನ್ನ ಏನು ಮಾಡ್ತೀವಿ, ಹೈರಿಂಗ್ ಮಾಡ್ತೀವಿ. ಅಪ್ರೆಂಟಿಸ್ಗೆ ನಾವು ತಗೊಳ್ಳೋದು ಮೈನ್. ಅಪ್ರೆಂಟಿಸಿಗೆ ನಾವು ಹುಡುಗರನ್ನ ತಗೊಳ್ತೀವಿ. ಅಪ್ರೆಂಟಿಸ್ ಯಾಕೆ ಮಾಡಬೇಕು? ಅಪ್ರೆಂಟಿಸ್ ಅವೇರ್ನೆಸ್ ಬೇಕಲ್ಲ ಮೊದಲು. ಅಪ್ರೆಂಟಿಸ್ I T I ಮುಗಿದ ತಕ್ಷಣ ನೀವು I T I ಮುಗಿದ್ರೆ ಅದು ನಿಮ್ಮದು.